ಹಲೋ ಎವ್ರಿವನ್, ಇವತ್ತು ನಾನು ನಿಮಗೆ ವಿಭಕ್ತಿ ಪ್ರತ್ಯಯಗಳು ಅಂದರೆ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಬೇಕು ಅಂದರೆ ಕಮೆಂಟ್ ಮಾಡಿ. ಪ್ರಥಮ ಹೂ ಅಂತ ನೀವು ಕಂಡುಹಿಡಿಬೇಕು. ಅಂದರೆ ಯಾವ ಪದ ಲಾಸ್ಟ್ನೇ ವರ್ಡು ನಿಮಗೆ ಅನ್ನು, ಹೂ ಈ ಥರ ಸೌಂಡ್ ಬರುತ್ತೆ, ಅದ್ರ ಮೇಲೆ ನೀವು ಫೈಂಡ್ ಮಾಡಿ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ದ್ವಿತೀಯ ಅನ್ನೋದು ಅನ್ನು ಅನ್ನೋ ಲಾಸ್ಟ್ ವರ್ಡು ನಿಮಗೆ ಪ್ರನೌನ್ಸ್ ಆಗುತ್ತೆ. ಹಾಗೆ ತೃತೀಯ ಹಿಂದ. ಸೊ ಹಿಂದ ಅನ್ನೋ ಇದು ನಿಮಗೆ ಆ ವರ್ಡಲ್ಲಿ ನಿಮಗೆ ಬಂದರೆ ನೀವು ತೃತೀಯ ಅಂತ ಕನ್ಸಿಡರ್ ಮಾಡಬೇಕು. ಚತುರ್ಥಿ ಗೆ, ಹೀಗೆ, ಕೆ, ಹಕ್ಕೆ. ಸೊ ಈ ಥರ ಗೆ, ಹೀಗೆ, ಕೆ, ಅಕ್ಕೆ ವರ್ಡ್ಗಳು ಬಂದರೆ ಲಾಸ್ಟಲ್ಲಿ ನೀವು ಅದನ್ನು ಚತುರ್ಥಿಗೆ ತಗೋಬೇಕು. ಹಾಗೆ ಪಂಚಮಿ ದೆಸೆಯಿಂದ ಅನ್ನೋ ಸೌಂಡನ್ನ ನಿಮಗೆ ಕೊಡುತ್ತೆ. ಷಷ್ಠಿ ಆ ಅನ್ನೋ ವರ್ಡನ್ನು ಕೊಡುತ್ತೆ. ಸೊ ನಿಮ್ಗೆ ಯಾವುದಾದ್ರೂ ಎಕ್ಸಾಂಪಲ್ಗಳು ಇದ್ದರೆ ನೀವು ಕೆಳಗಡೆ ಕಮೆಂಟ್ ಮಾಡಿ. ಸಪ್ತಮಿ ಅಲ್ಲಿ ಅನ್ನೋ ಸೌಂಡನ್ನ ನಿಮಗೆ ಲಾಸ್ಟಲ್ಲಿ ಕೊಡುತ್ತೆ. ಹಾಗೆ ನೀವು ಅದನ್ನ ಸಪ್ತಮಿ ಅಂತ ನೀವು ತಿಳಿಸ್ಬೇ ಅನ್ಕೋಬೇಕಾಗುತ್ತೆ. ಹಾಗೆ ಸಂಬೋಧನ ಎ ಅನ್ನೋ ವರ್ಡ್ ಇದನ್ನು ಪ್ರನೌನ್ಸ್ನ ನಿಮಗೆ ಕೊಡುತ್ತೆ. ಸೊ ನಿಮಗೆ ಕೆಲವೊಂದು ಎಕ್ಸಾಂಪಲ್ಗಳು ಗೊತ್ತಿದ್ದರೆ ಅದು ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಸೇರುತ್ತೆ ಅಂತ ಕಮೆಂಟ್ ಮಾಡಿ. Thank you.